ಸಾಕ್ಷಾತ್ ಗತ್ರಿಗೆ ಬ್ಯಾಗ ಮ್ಯಾನ್ ಚಸ್ಮಾ ಹಾಕೊಂಡ್ ಕುಂಡಿರ್ತಾಳನ್ರಿ.
ಏಯ್ ಹೇ ನೀನು ಕುಡ್ಡಗ ಜವಾನಿ ಚಸ್ಮಾ ತೆಗಿಬೇಡಿ.
ಅಂದ್ರ ಯಾವ ನೀ ಚಸ್ಮಾ ತೆಗಿಬ, ನಾವ್ ಒಟ್ಟ ಕಾಣಲ್ಲ, ನಿನ್ ಚಸ್ಮಾ ತೆಗಿಬೇಡಿ ಅವು.
ನಾ ಏನಾರ ಹೇಳ ನೀವೊಂದ್ ಹಂಗಿಲ್ಲ, ದಯವಿಟ್ಟು ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ.
ಯಾವ
ಯಾ
ಹಿಂಗಾದ್ರೆ ದೇವ್ರಿಗೆ ಕಣ್ಣು ಬಂದಂಗಾಯ್ತು.
ಇವತ್ತ ಹಡ್ಲಿಗೇರಿ ಶಾಂತಕ್ಕನ ಮ್ಯಾಳ ಇನ್ನೊಂದು ಮುತ್ತೂರ ನಮ್ಮ ಮ್ಯಾಳ ತಂದು ಕುಡಿಸಿರಿ.
ಏ ಕುಡ್ಸ್ಯಾರಲ್ರಿ,
ಎರಡೂ ಮ್ಯಾಳಿನ ಹಾಡಿಕೆ ಕೇಳಾಕ ನನ್ನ ತಂದೆ ಬಳಗದವ್ರು ಬಾಳ ಚಂದ ಕೂಡ್ಯಾರ ಬಸನ್ನ.
ಏ ಕುಡ್ಯಾರವ ಕುಡ್ಯಾರು.
ಎಲ್ಲಾ ನನ್ನ ತಂದೆ ಬಳಗದವ್ರಿಗೆ ಒಂದ್ ಸಲ ನಮಸ್ಕಾರ.
ಓಕೆ
ಈ ಮನ್ಯಾಗ ಕೂತ ಹಾಡಿಕೆ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಓಕೆ,
ಇನ್ನು ಈ ಕಡೆ ನಿತ್ತ ಹಾಡಿಕೆ ಕೇಳೋ ನಮ್ಮ ಅಣ್ಣನ ಬಳಗಕ್ಕ ಮೂರ್ ಸಲ ನಮಸ್ಕಾರ.
ಹೌದಪ್ಪ ಹೌದು.
ಎತ್ತಿನ ಗಾಡ್ಯಾಗ ಮನ್ಕೊಂಡ್ ಹಾಡಿಕೆ ಕೇಳೋರ್ಗೆ ಹತ್ತು ಸಲ ನಮಸ್ಕಾರ.
ಚಲೋ.
ಎಬಸ್ಬೇಡ, ನಾ ಇರ್ಲಿ, ನಿದ್ದೆ ಹತ್ಲಿ,
ಏ ಮಕ್ಕೋಲ್ ಹೇಳ್ರಿ ಅವ್ರು, ಅವ್ರಿಗೆ ನಮಸ್ಕಾರ ಲಗುಟ್ ಕೇಳಿಸ್ತದ್ರಿ.
ಹೌದಿಲ್ಲ?
ಏ ಮನ್ಕೋರೇನ ನೀವು ಏನ್ ಚಿಂತೆ ಮಾಡಬೇಡ್ರಿ.
ಇನ್ನು ನಮ್ಮ ಕಡೆನೆ ಕಾಲ್ ಮಾಡು ಕೂತ್ ಕೇಳುವಂತ ಕಾಕಾಗ ಹನ್ನೆರಡು ಸಲ ನಮಸ್ಕಾರ.
ಹೌದು ಬಪ್ಪಾರಿ ಹುಲಿಯ.
ಏಯ್ ಕುರ್ಚ ಮ್ಯಾಲ ಕೂತ ಹಾಡಿಕೆ ಕೇಳೋರ್ಗೆ ಇಪ್ಪತ್ತು ಸಲ ನಮಸ್ಕಾರ.
ಹ್ಞೂ ನೋಡು ಮುದಿಕ್ಯ ಯಾನ್ ಹವಾನು ನಮ್ಮ ಮ್ಯಾಲಿಂದು.
ಏಯ್ ಇನ್ನು ಮನಿ ಮ್ಯಾಲ ಕೂತ ಹಾಡಿಕೆ ಕೇಳೋರ್ಗೆ ಇಪ್ಪತ್ತೊಂದು ಸಲ ನಮಸ್ಕಾರ.
ಓ ನೀವು ತಳಗದು ಬಿದ್ದಿರಿಪ್ಪ ಮೆಗಚ್ಚಿಕೊಂಡ್ರಿ.
ಹೇ ಇನ್ನು ಮನ್ಯಾಗ ಮನ್ಕೊಂಡ್ ಹಾಡಿಕೆ ಕೇಳೋರ್ಗೆ ಇಪ್ಪತ್ತೈದು ಸಲ ನಮಸ್ಕಾರ.
ಹ್ಞೂ ಯಾನ್ ಶಂಬರ್ ಸಲ ಮಾಡ್ರಲ್ಲ, ಯಾರು ಕೇಳೋರ್ದವ್ರು?
ಅದಕ್ಕೆ ಬಸನ್ನ ಇನ್ನು ನನ್ನ ಕಳವಳ್ಳಿಯವರು ಕೂಡ್ಯಾರ ನೋಡು.
ಹೌದಿವಾ ಅಕ್ಕ ಅವ್ರ?
ಯಾಕ
ಇದ್ರ ಒಂದ್ ದಗದ ಮತ್ ತಪ್ಪು ಮಾಡ್ರಿ ನೀವು.
ನಾನ ಏನು
ಹೌದು, ನನ್ನ ತಂದೆ ಬಳಗದವ್ರಿಗೆ ಎಲ್ಲಾರಿಗೆ ನಮಸ್ಕಾರ ಮಾಡ್ರಿ ಕರೆ, ಇನ್ನೊಬ್ರಿಗೆ ಬಿಟ್ರಿ ನೀವು.
ಇನ್ನೊಬ್ಬರಿಗೆ ಮರ್ತೀನಿ?
ಹೌದು, ಅಲ್ಲಿ ಸ್ಟೇಜ್ ಹಿಂದೆ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ ಅವ್ರಿಗ್ರಿ.
ಯಾರಿಗೋ?
ಹೆಂಗ್ ಮುದಿಕ್ಯ?
ಹ್ಞೂ ಹೇ ಅವ್ರಿಗೆ ನೀ ಮಾಡು.
ಹಾ ಹೌದಿಪ್ಪ.
ಇನ್ನು ನನ್ನ ಕಳವಳ್ಳಿ ಯಾರು ಕೂಡ್ಯಾರ ನೋಡು ಬಸನ್ನ.
ಏ ಕುಡ್ಯಾರಲ್ರಿ, ಇಲ್ಲಿ ತುಸು ಮಂದಿ ಐತಿ, ಅಲ್ಲಿ ತುಸು ಮಂದಿ ಐತಿ, ಇಲ್ಲಿ ತುಸು ಮಂದಿ ಐತಿ. ಏ ಬಾಳ ಮಂದಿ ಇದಾರ ಮುದಿಕ್ಯ.
ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ಇಲ್ಲಿ ಕೂತವ್ರಿಗೆ, ಅಲ್ಲಿ ಕೂತವ್ರಿಗೆ, ಮನ್ಯಾಗ ಕೂತವ್ರಿಗೆ,
ಹೌದು, ಮನ್ಯಾಗ ಮನ್ಕೊಂಡವ್ರಿಗೆ.
ಮನೆಯಿಂದ ಎದ್ದು ಬರೋರಿಗೆ, ಇನ್ನು ಮನೆಗೆ ಎದ್ದು ಹೋಗೋರಿಗೆ, ಎಲ್ಲಾ ನನ್ನ ತಾಯಿ ಬಳಗಕ್ಕೆ ನಿಮ್ಮ ಮಗಳ ಪರವಾಗಿ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದಪ್ಪ. ಅಕ್ಕ ಅವ್ರ, ನೀವು ಏನ್ ಶಾಣೆ ಇದ್ರ ಎರಡು ಮಾತು ಚಂದಂಗ ಮಾತಾಡ್ರಿ, ಇಲ್ಲ ಸುಮ್ ತಳಕ್ ಕೂತ್ ಹಾಡ ಹಾಡ್ರಿ ಅತ್ನ.
ಯಾಕ ಏನಾಗ್ಯದ?
ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ಯಾರಿಗಿ?
ತಂದಿ ತಾಯಿನ ಒಂದ ತಕಡಿಯಾಗಿಟ್ಟು ತೂಗತ್ ನಿಮಗ್ ಒಂದೇ ಮಾತು ಹೇಳಿ ನಾನು. ಇದ್ರಾಗ ಭೇದ ಭಾವ ಯಾಕೆ ಮಾಡ್ಲಾಕತ್ತೀರಿಪ್ಪ?
ಕಕ್ಕ ನೀ ಬಾಯಿಲೆ ಹೇಳ್ಬೇಡ, ಕೈಲೆ ಹೇಳ್ಬಾ ಹಿಂಗ.
ಆ, ನೀ ಬರ್ಬೇಡಪ್ಪ ನನ್ನ ಸನಿ, ನೀ ಬರಾವಿದ್ರೆ ನಂಗ ಹೇಳೇ ಬಾ.
ಹೇ ನಿನಗ ಏನಾಗ್ಯದ?
ಇದ್ರಾಗ ನನ್ನ ತಂದೆ ಬಳಗಕ್ಕೆ ಯಾಕೆ ಭೇದ ಭಾವ ಮಾಡ್ರಿವಾ?
ಹೆಂಗ?
ನನ್ನ ತಂದೆ ಬಳಗ ಕೂತಂತ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಇಪ್ಪತ್ತು ಮೂವತ್ತು ಸಲ ನನ್ನ ತಂದೆ ಬಳಗ ನಮಸ್ಕಾರ ಮಾಡ್ರಿ ನೀವು.
ಹೌದು, ಹಿಂಗ ನೀ ತಾಪ್ ಮಾಡ್ಕೋಬೇಡ. ಏನಾಗ್ಯದ?
ನಮಗ ತಾಪ ಹಾಕದ್ರಿ.
ಯಾಕ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿವಾ? ಹ್ಞೂ ಯಾಕತ್ತಿ ಮುದಿಕ್ಯ?
ಹ್ಞೂ.
ಹಾ, ನಿಂದ ಬರೇ ಹೂಣ ಆತ.
ಏನಂದಿ?
ಈ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಯವ್ವ ನಿಮಗ ಮಣ್ಣು ತಿನ್ನೋ ಕಂಪನಿ ಏನಾತ ನೋಡಿವ, ನಿಮಗ ಸಿಟ್ಟರೆ ಬರಾತದಿಲ್ಲ, ಕಲ್ಲು ತಗೊಂಡ್ ಹೋಗಿರಿವ.
ಅವ್ರ ಕಲ್ಲು ಒಗ್ಯಾಲ ಅನ್ನೋದು ಆಸ್ತಿ ವಿಶ್ವಾಸ ಐತ್ರಿ ನನ್ನ ತಾಕ.
ಕಲ್ಲು ತಗೊಂಡ್ ಹೋಗ್ಯಾಕ ನಾ ಹಚ್ತೀನಿ.
ನಮ್ಮವುಗಳು ಒಟ್ಟ ಒಗ್ಯಾಲ್ರಿ, ಅಲ್ಲಿ ಹುಡ್ಕ್ಯಾಡ್ರು ಕಲ್ಲು ಸಿಗಲ್ಲ. ಯಾಕೆ ಸಿಗಲ್ಲ ಕೇಳ್ರಿ.
ಯಾಕ?
ಮಾನ್ಯ ಪಂಚಾಯತಿ ಅವ್ರು ಬೆಡ್ ಒಗದಾರತ್ರಿ.
ಹೇ ನೋಡು, ಮಣ್ಣು ತಿನ್ನೋ ಕಂಪನಿ ಅಂತೇಳಿ ನಮ್ಮ ಅವ್ವಾಗ ಹಿಂಗ ಮಾತಾಡಬೇಡ.
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನೋ ಕಂಪನಿ ಅಂತನ ಕೇಳ್ರಿ.
ಯಾಕ?
ಈ ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡ್ದಾರ್ರಿ. ಹ್ಯಾಂಗ್ ನತ್ತಿ ಮುದುಕ್ಯಾ?
ಹೋ ಹೇ ಮಣ್ಣು ತಿಂದ ಹಡ್ದಾರ, ನಿನಗೆ ಹೆಂಗ್ ಗೊತ್ತು?
ಹಾ ಹೌದಲ್ಲಿವಾ ಅಕ್ಕವ್ರ?
ಯಾಕ?
ನೀವು ದಿನ ಸಾಲಿ ಕಲ್ಸಾಕ್ ಹೋಗ್ತೀರಿ ಹುಡುಗರಿಗೆ, ತಿಂಗಳ ನಲ್ವತ್ತ ಐವತ್ತು ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡ್ತಾರ ಸರ್ಕಾರದವ್ರು.
ನಿನಗೆ ಯಾಕ ಹಂಗಾಗದ?
ನಿಮಗಿದು ಕೂಣಾಗಲ್ರಿ
ನಿನಗೆ ಹೆಂಗ್ ಗೊತ್ತದ ಮಣ್ಣ ತಿಂದ ಹಡ್ದಾರ? ತಟ್ಟ ಗ್ಯಾರಂಟಿಲಿ ಹೆಂಗ್ ಹೇಳ್ತಿ?
ಅಕ್ಕವ್ರ. ನನ್ನ ಇವನ ನೋಡ್ರಿ ಗುರ್ತಾಗಲ್ಲ ನಿಮಗ. ಮುದುಕಿ ನಾವ್ ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ಹೆಂಗೋ ಅದಕ್ಕ ಲೈಟ್ ಹಾಕ್ಯಾರ ಅವ್ರು.
ಹೌದಲ್ಲಿವಾ?
ನೀ ಕಾರ ಹುಟ್ಟಿದೆ ಅಂತೇಳಿ ನಮ್ಮ ಅವ್ವಾಗ ಬೈಬೇಡ.
ಹ್ಞೂ
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ ಅಂತ ಹಿರಿಯಾರು ಹೇಳ್ತಾರ ಬಸನ್ನ, ಮನಿ ಒಳಗ ಹತ್ತು ಮಂದಿ ಗಣಮಕ್ಕಳಿದ್ರು ಕೂಡ
ಯಾಕ್ರಿವಾ? ಏನತ್ತಿಪ್ಪ? ಹತ್ತು ಮಂದಿ ಗಂಡು ಮಕ್ಳು ಇದ್ರು ಕೂಡ
ನನ್ನ ತಾಯಿ ಒಬ್ಬಕ್ಕೆ ಹತ್ತು ಹಡಿದ್ರು ಕೂಡ ಮುತ್ತಿನಂತದ ಒಂದು ಹೆಣ್ಣು ಮಗಳನ್ನ ಹಡಿಲಿಲ್ಲ ಅಂದ್ರ ಆಕಿ ಬಂಜಿನಿ ಅಂತ ಕರೀತಾರ.
ಹೌದು.
ಅಟ್ಟ ಹೆಣ್ಮಕ್ಳಿಗೆ ಕಿಮ್ಮತ್ತದ.
ಅಲ್ಲ, ಅವನವನು ಗಂಡು ಮಕ್ಳು ಕಿಮ್ಮತ್ತಲ್ಲ ಮುದುಕ್ಯ.
ಹಂಗಿಲ್ಲ.
ಹೌದು
ಯಾಕ ಹಂಗ ಹೇಳ್ಯಾರ?
ಹೌದು.
ಒಂದ್ ಸಂಸಾರ ನೋಡಿದ್ರ, ಒಂದ ಊರಿನ ಪದ್ಧತಿ ನೋಡಿದ್ರ, ನನ್ನ ತಾಯಿ ಬಳಗ ನೋಡಿದ್ರ ಈ ಊರನ ಸಂಸ್ಕಾರ ಹಿಂಗೆ ಅದ ಅಂತೇಳಿ ಅರ್ಥ ಆಕ್ಕದ.
ಹ್ಞೂ ಈ ಗ್ರಾಮದಾಗ ಹೆಂಗ ಸಂಸ್ಕಾರ ಐತ್ರಿವಾ?
ಈ ಹಂಡರ್ಗಲ್ಲ ಗ್ರಾಮದೊಳಗ ಎಂತ ಸಂಸ್ಕಾರ ಅದ ಬಸನ್ನ.
ಎಂತ ಸಂಸ್ಕಾರ ಐತ್ರಿವಾ?
ನಾವು ನಾಡು ತುಂಬೆಲ್ಲ ತಿರುಗಿ ಹಾಡಿಕೆ ಮಾಡೀವಿ, ಅಲ್ಲೂ ಕೂಡ ನನ್ನ ತಾಯಿ ಬಳಗದವ್ರು ಹಿಂಗ ಬಂದು ಕೂತ ಹಾಡಿಕೆ ಕೇಳ್ಯಾರ ಕರೆ.
ಹೌದಾ? ಕೇಳ್ಯಾರಿವಾ?
ಇಂಥ ಪದ್ಧತಿ ಎಲ್ಲಿನೂ ನಾವು ನೋಡಿಲ್ಲ.
ಏ ಬಾಳ ಮಂದಿ ಕೂಡ್ಯಾರಿವ. ಅಲ್ಲಿ ತುಸು ಮಂದಿ, ಇಲ್ಲಿ ತುಸು ಮಂದಿ, ಇಲ್ಲಿ ತುಸು ಮಂದಿ, ಇಲ್ಲಿ.
ಏ ಎಂತ ಪದ್ಧತಿ ಅದ.
ಹ್ಮ್ ಹಾ ಹೆಂಗ್ರಿವಾ?
ಅಲ್ಲಿ ನನ್ನ ತಾಯಿ ಬಳಗ ಕಡೆ ತಿರುಗಿ ನೋಡು, ಹೆಂಗ ಕೂತಾರ?
ಹಾ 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 ಹೆಂಗ್ರಿವಾ?
ತಲೆ ತುಂಬ ಸೊರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಸಾಕ್ಷಾತ್ ಗತ್ತರಿಗೆ ಬಾಗಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು.
ಸಾಕ್ಷಾತ್ ಗತ್ತರಿಗೆ ಬಾಗಮ್ಮ ಬಂದು ನಮ್ಮ ಎದುರಿಗೆ ಕುತ್ತಂಗಾಗ್ಯದ. ಎಂತ ಸಂಸ್ಕಾರ, ಎಂತ ಪದ್ಧತಿ.
ಹೌದು, ಸಾಕ್ಷಾತ್ ಗತ್ರಿಗೆ ಬಾಗ ಮೇನ್ ಚಸ್ಮಾ ಹಾಕೊಂಡ್ ಕುಂಡಿರ್ತಾಳನ್ರಿ.
ಹೇ ನೀನು ಕುಡ್ಡಗ ಜವಾನಿ ಚಸ್ಮಾ ತೆಗಿಬೇಡಿ.
ಅಂದ್ರ ಯಾವ ನೀ ಚಸ್ಮಾ ತೆಗಿಬ, ನಾವು ಒಟ್ಟ ಕಾಣಲ್ಲ, ನಿನ್ ಚಸ್ಮಾ ತೆಗಿಬೇಡ. ಅವು
ನಾ ಏನಾರ ಹೇಳ ನೀವೊಂದು ಹಂಗಿಲ್ಲ.
ಯಾವ
ದಯವಿಟ್ಟು ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತೀವಿ. ಯಾ
ಹಿಂಗಾದ್ರೆ ದೇವ್ರಿಗೆ ಕಣ್ಣು ಬಂದಂಗಾಯ್ತು.
ಹಿಂಗ ಯಾವತ್ತು ನಗನಗ್ತಾ ಇರ್ರಿ.
ಹೌದು.
ನಿಮ್ಮ ಸಂಸಾರದೊಳಗ ಆ ಸಾಕ್ಷಾತ್ ಆದಿಶಕ್ತಿ ವರ್ಷ ಪೂರ್ತಿ ನೀವು ಗಂಡ ಹೆಂಡತಿ ಮಕ್ಕಳು ನಿಮ್ಮ ಅತ್ತಿ ಮಾವ ತಾಯಿ ತಂದೆ ನಗನಗ್ತಾ ಇರುವಂಗ, ನೀವು ನಗನಗ್ತಾ ಸಂಸಾರ ಮಾಡುವಂಗ ಆದಿಶಕ್ತಿ ಆಶೀರ್ವಾದ ಕೊಟ್ಟು ಕಾಪಾಡ್ಲಿ ಅಂತ ಅನ್ನುವಂತ ಮಾತಿಟ್ಟುಕೊಂಡು ಇವತ್ತ ಲಿಂಗ ಬೀರನ ದೇವ್ರ ಗುರುವಾಗಿ ಕಾಡ್ತಾನ ಯಾರಿಗೆ?
ಹಾ ಹಾ ಹೌದ್ ಹೌದು. ಅಕ್ಕವ್ರ ಹೌದಾ? ಯಾರಿಗ್ರಿವಾ?
ಕಕ್ಕ ನೀ ಒಟ್ಟ ಚೀರಾಡ್ಬೇಡ, ಒಟ್ಟ ಒದರಾಡಬೇಡ.
ಹಾ ರೀ.
ಹಾ, ತೋ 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 ತೋ, ನೀ ನಮ್ಮನ್ನ ಇಟ್ಟು ಕಾಡತ್ತದಿ, ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕು ಮಗನ.
ಹೇ ಚಿಗವ್ ಬಂದಾಳ ಗಪ್ಪ, ನಿನ್ನೂ ಬಡಿತಾಳ.
ಹಾ ಹಾ, ಇಲ್ಲ ನಾ ಹೇಳ್ರಿಪ್ಪ.
ಹೆಂಗ ಕೇಳು. ಗುರುವಾಗಿ ಕಾಡನ ಮಾಳಿಂಗರಾಯಗ ಎಲೆ ಹಾಲ ತಂದನ ಸಿರಿಯ.